ಅದರ ಜೊತೆ ಜೊತೆಗೆ ಮನೆಯೊಳಗ ಯಾವ ನಂದೊಂದು ಪ್ರಾರ್ಥನೆ ಐತಿ ನಿಮ್ಮಲ್ಲಿ. ನಾನು ಸ್ವಾಮಿ ಅದೀನಿ, ಪ್ರಾರ್ಥನೆ ಮಾಡ್ಕೋಬಾರ್ದು, ಆರ್ಡರ್ ಮಾಡ್ಬೇಕು, ಆದೇಶ ಮಾಡ್ಬೇಕು. ಆದ್ರೆ ನಂದೊಂದು ಪ್ರಾರ್ಥನೆ ಐತಿ. ಏನು? ಒಕ್ಕಲಿಗರ ಮಕ್ಕಳಿಗೆ ಯಾರು ಹೆಣ್ಣು ಕೊಡ್ಬೇಕು. ನಿಮ್ ಕಡೆ ಹೆಂಗೈತಿ ಗೊತ್ತಿಲ್ಲ, ನಮ್ಮಲ್ಲಿ ಒಂದೊಂದು ಊರಾಗ 300 400 ಹುಡುಗರು 40 ದಾಟ್ಯಾವ, ಲಗ್ನ ಆಗೋದು. ನಾ ಕೇಳಿದೆ, ಯಾಕ್ರವ ಏನಂತ ಮಹಾಪರಾಧ ಮಾಡ್ಯಾರ ಅವರು? ಒಕ್ಕಲ್ತನ ಮಾಡೋದು ಪಾಪ ಏನು? ಈ ಜಗತ್ತಿನ ಜನರಿಗೆ ಸೊಣ್ಣಪ್ಪಗಳು ಏನು ಬೆಂಗಳೂರಾಗ ಅದಾರ, ಇವ್ರಿಗೆಲ್ಲ ಕೂಳ್ ಹಾಕೋರು ಯಾರು? ಇವ್ರು. ಹೌದಾ? ಎಲ್ಲ ಸೊಣ್ಣಪ್ಪಗಳಿಗೆ ಕೂಳ್ ಹಾಕೋರು ಯಾರು? ಇವ್ರು. ಆದ್ರ ಅವ್ರಿಗೆ ಹುಡುಗಿಯರನ್ನ ಕೊಟ್ಟಾರಂತೀರಿ ತುಡುಗರಿಗೆ, ಇವ್ರಿಗೆ ಯಾಕೆ ಕೊಡಂಗಿಲ್ಲ ಅಂತ ನಾ ಕೇಳಿದೆ. ತುಡುಗ್ರಂದ್ರೆ ಏನು? ಕಡಿಮೆ ಕೆಲಸ ಮಾಡಿ ಹೆಚ್ಚು ರೊಕ್ಕ ಪಡೆಯೋರು ತುಡುಗರು. ಹೆಚ್ಚು ಕೆಲಸ ಮಾಡಿದ್ರು ಸಹಿತ ಹೆಚ್ಚು ರೊಕ್ಕ ಸಿಗೋಲ್ಲ ಅವ ನಮ್ಮ ರೈತ. ರೈತರ ಮಕ್ಕಳು ಏನಂತ ಅಪರಾಧ ಮಾಡ್ಯಾರಪ್ಪ ಮಕ್ಕಳು ಕೊಡ್ಲಾರ? ನೀವು ಕೊಡೋಲ್ರಿ. ನಿಮ್ಮ ಮನೆಯಿಂದ ಒಂದು ಹುಡುಗಿ ಇತ್ತಂದ್ರ ಬೆಂಗಳೂರಿಗೆ ಕೊಡ್ತೀವಿ ಅಂತೀರಿ, ಹುಡುಗ ಹುಡುಗಿ ಹುಡುಕಾಡ್ತೀರಿ. ಇದು ಧರ್ಮನ ನ್ಯಾಯನಿದು ಅಲ್ಲ. ಅದಕ್ಕ ಯಾವ ನಿಮ್ಮೆಲ್ಲರಲ್ಲಿ ನನ್ನ ಪ್ರಾರ್ಥನೆ, ನೀವೊಂದು ಸಂಕಲ್ಪ ಮಾಡ್ಬೇಕು, ನಮ್ಮ ಹುಡುಗಿಯನ್ನು ಕೊಡೋದಾತು ಅಂತಂದ್ರ ಯಾರ ಮನ್ಯಾಗ ದನ ಅದಾವ, ಆಕಳುಗಳು, ಹಾಲ, ಮೊಸರ, ಮಜ್ಜಿಗೆ, ತುಪ್ಪ ಸಮೃದ್ಧಿ ಯಾರ ಮನ್ಯಾಗ ಐತೆ ಅಂಥವ್ರ ಮನೆಗೆ ಕೊಡ್ತೀನಿ ಅಂತ. ಒಬ್ಬರು ತಯಾರ ಎಲ್ಲರಿಗೆ ಗರ ಮಾಡ್ದಂಗ ನಾ ಹಿಂಗ ಅಂದ ಕೂಡಲೇ ಆಯ್ತಲ್ಲ. ಸ್ವಾಮಿಗಳು ಮುಂದೆ ಹ್ಞೂ ಅಂದ್ರೆ ಒಂದು, ಇಲ್ಲಂದ್ರೆ ಒಂದು, ಸುಮ್ ಕುಂತ್ರ ಬಹಳ ಚಲೋ ಅಂದ. ಯಾವಾಗ ಮಾಡಕ್ ಹೋಗ್ಬೇಡ, ಇದು ಎಲ್ಲರ ಮಕ್ಕಳ ಮ್ಯಾಗೂ ಬರ್ತೈತೆ. ಇದರ ಪರಿಣಾಮ ಏನಾಕೈತಿ ವಿಚಾರ ಮಾಡಿದ್ರೆ. ನಮ್ಮನ್ನೊಂದು ಊರಾಗ ಹೋಗಿದ್ದೆ, 3000 ಜನಸಂಖ್ಯೆ ಊರ್ದು, ಬರೇ 3000 ಜನಸಂಖ್ಯೆ. ಆ ಊರಾಗ 250 ಹುಡುಗರು 40 ವಯಸ್ಸು ದಾಟ್ಯಾರ, ಇನ್ನ ಲಗ್ನ ಇಲ್ಲ. ಇಲ್ಲಿ ನಿಮ್ಮೂರಾಗ ಅದಾರಂತ ಗೊತ್ತ 70 ಮಂದಿ ಹುಡುಗರು ಭಾಳ ಕಡಿಮೆ ಹೇಳಕತ್ತಾರ, ಭಾಳ ಮಂದಿ ಐತಿ, ನೀವೇನ ನೋಡ್ರಿ. ಇದ್ರ ಪರಿಣಾಮ ಏನಾಕೈತಿ ಹೇಳ ನಿಮ್ಗೆ. ಮೊನ್ನೊಬ್ಬ ಹುಡುಗ 40 ದಾಟಿದ್ದ, ಎಲ್ಲಿಂದ ತಗೊಂಡ್ ಬಂದ? ಒಂದು ಹುಡುಗಿ, ಒಂದು ಹೆಂಡತಿ, 3 ಮಕ್ಕಳು ಕೂಡ ತಗೊಂಡ್ ಬಂದ. ವಾಸ್ತವ ಸತ್ಯ ಹೇಳಕತ್ತೇನೆ ನಿಮ್ಗೆ. ಒಬ್ಬ ಹೆಂಡತಿ 3 ಮಕ್ಕಳು ಕೂಡ ತಗೊಂಡ್ ಬಂದ. ಅವ್ರ ಹೌದಂದ, ಯಾವ ಏನೂ ತ್ರಾಸಿಲ್ಲ, ಈಕೆ ನನ್ನ ಹೆಂಡತಿ, ಇವು ನಿನ್ನ ಮಕ್ಕಳು ಮೊಮ್ಮಕ್ಕಳು, ನನಗೂ ತ್ರಾಸಿಲ್ಲ ನಿನಗೂ ತ್ರಾಸಿಲ್ಲ, ತಗೋ ಅಂದೆ. ಯಾರು ಹೆಣ್ಣ ಕೊಡೋರು, ನಿನ್ ಲಗ್ನ ಆಗೋಲ್ದು, ನಿನ್ ಲಗ್ನ ಆಗೋಲ್ದು, ದಿನಾ ನನಗೆ ತಿಳಿತಿದ್ದಿ ತಗೋ.
ಏನಾದೀತು ಸಂಸಾರದ ಕಲ್ಪನೆ ಮಾಡ್ರಿ, ಮುಂದೆ ಏನಾಗ್ಬೋದು ಅನ್ನೋದನ್ನ. ನಿಮ್ಮನಿ ಏನು ಮತ್ತೇನ್ ಜೋಗಪ್ಪನ್ ಮಾಡೋರ? ಎಲ್ಲವ ನಿನ್ನ ಅಲ್ಲಿ ಕುದೋ ಉದೋ ಉದೋ, ಮತ್ತ ಅದನ್ನ ಮಾಡ್ಬೇಕಲ್ಲ ನೀನು. ನಮ್ಮ ಕಡೆ ಕಳ್ಸಂದ್ರೆ ಒಬ್ರು ಕಳ್ಸಂಗಿಲ್ಲ. ನಾ ಸನ್ಯಾಸಿ ಮಾಡ್ತೇನೆ ಕಳ್ಸಂದ್ರೆ ಮಠಾಧಿಪತಿ ಮಾಡ್ತೇನೆ. ಯಪ್ಪೋ, ಮಠದ ಸನ್ಯಾಕ್ ಹೋಗ್ಬೇಡ ನೋಡ್ ತಮ್ಮ, ಮತ್ ಸನ್ಯಾಸಿ ಮಾಡಿಗಿಡ್ಯಾರ. ಏನ್ ಸನ್ಯಾಸಿ ಆಗೋದೇನು ಅಪರಾಧ ಏನಪ್ಪ? ಯಾವಾಗ ಏನೂ ಬೇಡ. ನಿಮ್ ಹೆಣ್ಣು ಮಕ್ಕಳು ಅದಾವಲ್ಲ, ನಾವು ರೈತರಿಗೆ ಕೊಡ್ತೀವಿ, ಚಲೋ ರೈತರು ನೋಡಿ. ಕೆಲವು ಮಂದಿ ನನಗೆ ತಕರಾರು ಮಾಡಿದ್ರು, ನಾವು ರೈತರ ಮಕ್ಕಳಿಗೆ ಕೊಡ್ಬೇಕಂತ ಹೋಗಿದ್ದೀವಿ, ಹುಡುಗನ್ ಬಾಯ್ ಭಾಳ ಕೆಂಪಿತ್ರಿ, ಅದಕ್ಕೆ ಒಲ್ಲೆ ಅಂದೀವಿ. ನಾವು ಹುಡುಗರಿಗೆ ನಾನು ವಿನಂತಿ, ನೀವು ಯುವಕರು ಇದಿರಲ್ಲ, ಚಟ ಹಚ್ಕೋಬೇಡ. ನಿಮ್ ಬಾಯಿ ಕೆಂಪಾಗೋದು ಇದು ಒಳ್ಳೆ ಚಟ ಅಲ್ಲ. ಈ ವಯಸ್ಸಿನಾಗ ನೀವು ಗುಟ್ಕಾ ತಿಂದ್ರಿ ಅಂದ್ರ ಬಾಯಿ ಕೆಂಪಾದ್ರೆ ಏನ್ ದೊಡ್ಡ ಮಾತ ಅಂತ ನಾ ಅಂದೆ ಒಬ್ಬರಿಗೆ, ಪಾಲಕರಿಗೆ, ಹುಡುಗಿ ತಂದೆ ತಾಯಿಗೆ. ಅವ್ರಂದ್ರು, ನಮ್ಮ ಮಗಳನ್ನ ಬೇಗ ವಿಧವೆ ಮಾಡ್ಬೇಕಂತ ಇಚ್ಛಾ ಪಟ್ಟಿರೇನ್ ಗುರುಗಳೇ? ಇವ ಗುಟ್ಕಾ ತಿಂತಾನಂದಾಗ ಇಂದಿಲ್ಲ ನಾಳೆ ಇವ ಕ್ಯಾನ್ಸರ್ ಆಗಿ ಸತ್ತು ಹೋಗ್ತಾನ, ನಮ್ಮ ಹುಡುಗಿ ವಿಧವೆ ಆಗೋದಿಲ್ಲ ಏನೋ ಅಂತಂದ. ಅದಕ್ಕೆ ಯಾಕೆ ಹುಡುಗರ ಆಸ್ಪದ ಪಡ್ಬೇಕಪ್ಪ? ಹುಡುಗರು ಸಹಿತ ಚಟಗಳಿಂದ ದೂರ ಇರ್ಬೇಕು. ಒಕ್ಕಲಿಗರ ಮಕ್ಕಳು ಯಾವ ಚಟಕ್ಕೂ ಅಂಟ್ಕೋಬಾರ್ದು. ಜೋಲಿ ಹುಡ್ಕೋತನ ಮನೆಗೆ ಬಂದ್ರೆ ಅಂತಂದ್ರೆ ಹುಡುಗನ್ ಕೊಡೋರು ಯಾರು? ಲೇಜಿ ಮಾಡ್ಕೋತನ ಬರೋರಪ್ಪ ಇವ್ರು. ಹಿಂಗ ಹಿಂಗ್ ಬಂದ್ರೆ ನಿಮ್ಮ ಮಕ್ಕಳನ್ನ ಕೊಡುದು ಹೆಂಗ? ಯಾವ ಗ್ಯಾರಂಟಿ ಮ್ಯಾಗ ನಿಮ್ಮ ಮಕ್ಕಳನ್ನ ಕೊಡುದು? ಅದಕ್ಕೆ ನನಗ ಒಕ್ಕಲಿಗರ ಯುವಕರು ಏನಿದ್ರೆ ನೀವು ಒಕ್ಕಲ್ತನ ಮಾಡೋರು ಚಟದಿಂದ ಬಹಳ ದೂರ ಇರ್ರಿ. ಚಟ ಮಾಡೋರು ಒಕ್ಕಲಿಗರ ಮಕ್ಕಳು ಹೆಂಗಾಗ್ತಾರೆ? ಆಗೋದಿಲ್ಲ. ಯಾವ ಒಕ್ಕಲಿಗರ ಮಕ್ಕಳು ಕೊಡ್ಲಿಲ್ಲ ಅಂದ್ರೆ ಏನ್ ಬೆಂಗಳೂರವ್ರು ಕೊಡೋರು? ಏ ಬೆಂಗಳೂರವ್ರು ಅಲ್ಲಿ ಕುಂತ್ಕೊಂಡು, ಏ ನಮ್ಮ ಹುಡುಗಿ ಕೊಟ್ರ ನಾ ಅಲ್ಲೇ ಎಳಸಂಗಿಗೆ ಕೊಡ್ತೀನಿ ಅಂತ ಯಾವ ಅಂತ ನೀ ಅಂದ್ರ ನಮಗ್ ನಾವ ಕೊಟ್ಕೋಬೇಕು, ತಗೋಬೇಕು. ಅದಕ್ಕೆ ನನ್ನ ಕೈ ಮುಗಿದು ನಿಮ್ಮೆಲ್ಲರಲ್ಲೂ ಪ್ರಾರ್ಥನೆ, ಎಷ್ಟು ಸಾಧ್ಯ ಐತೆ ಅಷ್ಟು ನಿಮ್ಮ ಮಕ್ಕಳನ್ನ ಒಕ್ಕಲಿಗರಿಗೆ ಕೊಡ್ರಿ. ಇರ್ಲಿಲ್ಲ ಅಂದ್ರೆ ಒಕ್ಕಲ್ತನ ಉಳಿಯುದಿಲ್ಲ. ಒಕ್ಕಲ್ತನ ಎಷ್ಟು ದಿವಸ ಉಳಿಯುತ್ತೆ? ಎಲ್ಲರೂ ಬೆಂಗಳೂರಿಗೆ ಹೋಗಕ್ ಶುರು ಮಾಡ್ತಾರೆ. ನನ್ನ ಹತ್ರ ಬರ್ತಾರೆ ಮಠದಾಗ, ಅಪ್ಪರ ಯಾವ್ದಾರ ಒಂದು ನೌಕರಿ ಹಚ್ಚ್ರಿ ಅವಂಗ, ಒಂದ್ 30,000 40,000 ಪಗಾರ ಐತಂತ ಒಂದ್ ಸ್ಲಿಪ್ ಕೊಡ್ರಿ, ಲಗ್ನ ಆಗೋತನ ಇಟ್ಕೋರಿ, ಲಗ್ನ ಆದ್ಮೇಲೆ ಕಳಿಸ್ಕೊಡ್ರಿ. ನಾನ ಒಂದ್ 50 ಮಂದಿ ಕೊಟ್ಟಿನಿ ಈಗ ಹಿಂಗ. 50 ಮಂದಿಗೆ ಮಠದ ನೌಕರಿ ಕೊಟ್ಟು ಇವ್ನಿಗೆ ತಿಂಗಳಿಗೆ 50,000 ರೂಪಾಯಿ ಪಗಾರ ಐತಂತ ಚೀಟಿ ಕೊಟ್ಟೇನಿ. 100 ಸುಳ್ಳು ಹೇಳಿ ಒಂದ್ ಲಗ್ನ ಮಾಡ್ಬೇಕಂತ ತಿಳಿತಿಲ್ಲ. ಮತ್ ಸ್ವಾಮಿಗಳು ಸುಳ್ಳು ಹೇಳ್ತಾರ, ಸುಳ್ಳಲ್ಲ ಸುಳ್ಳು ಅಪ್ಪನ ಸಹಿತ ಹೇಳ್ತಾನೆ. ನಮ್ಮ ರೈತರ ಮಕ್ಕಳ ಕಲ್ಯಾಣ ಆಗೋದಿತ್ತಂತಂದ್ರೆ ಇಂಥ ಸುಳ್ಳುಗಳಿಗೆ ನಾ ಅಂಜೋದಿಲ್ಲ. ನಂದೇನು ವೈಯಕ್ತಿಕ ಸ್ವಾರ್ಥ ಇಲ್ಲ ಅದ್ರಾಗ.
ರೈತರು ಇಡೀ ಜಗತ್ತಿಗೆ ಅನ್ನ ನೀಡೋರು, ಅವ್ರಿಗಿಂತ ಪರಿಸ್ಥಿತಿ ಬರಬಾರ್ದು. ಈ ಸ್ಥಿತಿ ನಮ್ಮ ಹುಡುಗೊಂದು ಹುಡುಗಿ ಕೊಡ್ರಿ ಅಂತ ಹೇಳಿ ತಿರ್ಗಾಡೋದು ಈ ಸ್ಥಿತಿ ಬರಬಾರ್ದು. ನಮ್ಮ ರೈತರಿಗೆ ಇಂಥ ಸ್ಥಿತಿ ಬರಬಾರ್ದು. ಅದಕ್ಕೆ ತಾವು ದಯವಿಟ್ಟು ಮಾನಸಿಕತೆಯನ್ನು ಬದಲಿ ಮಾಡ್ಕೋಬೇಕು. ನಾ ಅವುಗಳಿಗೆ ಯಾಕೆ ಪ್ರಾರ್ಥನೆ ಮಾಡ್ಕೊಂಡೆ, ಅವುಗಳು ಏನ್ ಮಾಡ್ತಾವ, ಹುಡುಗಿಯರು ಸಣ್ಣ ಇದ್ದಾಗ ಅವು ಕೊಟ್ಟಿಗೆ ಏ ಬರಕ್ ಹೋಗಬೇಡಿ Kannada, ಯಾಕೆ ನಿನ್ ದೊಡ್ಡ ಸಾಯ್ಬ ಕೊಟ್ಟವದಿ, ನಿನ್ಗೇನ್ ಸಗಣಿ ಪುಣ್ಯ ತೆಗಿಯೋಷ್ಟೈತೆ ಸರಿ. ಅವು ಹುಡುಗಿಯರ್ ಕಸ ಹೊಡ, ಏ ಕಸ ಪಸ ಇಲ್ಲ ನಿಮ್ಮ ಮನ್ಯಾಗ ಎಲ್ಲ ಮನೆ ಕೆಲಸ ಮಾಡು ಹೆಣ್ಮಕ್ಳು ಬರ್ತಾರೆ ಸರಿ. ಅಡಿಗೆ ಮಾಡಕ್ ಬರೋಣ, ಅಡಿಗೆ ಮಾಡ್ತೀಯನ ಅಲ್ಲೆಲ್ಲ ತಯಾರ ಬರ್ತಾರೆ ನಡಿ, ಏನು ಮಾಡ್ಕೊಡಂಗಿಲ್ರಿ. ನೀ ಬರೇ ಸಾಲಿ ಕಲಿ, ನೀ ಬರೇ ಸಾಲಿ ಕಲಿ. ಅದು ಸಾಲಿ ಕಲಿತೈತಿ, ಹಿಂದಗಡೆ ಯಾರು ಕೂಡ ಹೋತಂದ್ರೆ ಹೋಗಿನೂ ಬರ್ತೈತಿ. ಅವು ತಕರ ನಮ್ಮತ್ತಲ್ಲೇ ದಿನ ನಾವು ಮತ್ತೆ ಎಲ್ಲ ನಮ್ಮ ಸ್ವಾಮಿ ಅದಾನ ಇದೇ ಕೆಲಸ ಮಾಡ್ತಾನೆ ಬರೇ. ಅವು ಓಡ್ ಹೋದನು ಹಿಡ್ಕೊಂಡು ಬರೋ ಕೆಲಸ ಅಂದಾನ. ಇಲ್ಲಿ ಅದಾನ, ಅಲ್ಲಿ ಅದಾನ, ಈಗ ಬರ್ತಾನೆ ಇನ್ನೊಂದ್ ಜರ ನಿಂತು ಹೋತವ. ಆ ಸ್ವಾಮಿಗಳಿಗೆ ಹೇಳಿದ್ರೆ ಅಂದ್ರೆ ಬೆಕ್ಕದಲ್ಲಿ ಆಂಧ್ರದಾಗ ಹೋಗ್ಲಿ, ದಿಲ್ಲಿಗೆ ಹೋಗ್ಲಿ, ಹೋಗಿ ಆ ಜೋಡಿ ಹಿಡ್ಕೊಂಡು ಬರ್ತಾರ ನೋಡಿ. ಅದು ನಮ್ಗ ಮತ್ತ ನಮ್ಮ ಜೀವಕ್ಕ ಮೂಲವು. ಅಪ್ಪರ ಹಂಗಾತ್ರಿ, ಅಪ್ಪರ ಹಿಂಗಾತ್ರಿ. ಏನ್ ನಾವು ಪ್ರವಚನ ಮಾಡೋನು, ಕೀರ್ತನ ಮಾಡೋನು, ಏನ್ ಮಠದ ಪೂಜೆ ಮಾಡೋನು, ಏನ್ ನಿಮ್ ಹುಡುಗರು ಹಿಂದೆ ಬೆನ್ನ ಹತ್ತಿ ಹಿಡ್ಕೊಂಡು ಬರೋ ಕೆಲಸ ಮಾಡೋನು. ಯಾವಾಗ ನೀವು ಚಲೋ ಸಂಸ್ಕಾರ ಮಾಡಿ ಮಕ್ಕಳಿಗೆ. ನಾ ಈ ಮಾತು ಯಾಕೆ ಹೇಳ್ತೇನೆ, ನಮ್ಮ ಮಕ್ಕಳಿಗೆ ಚಂದಾಗ ಹೆಣ್ಕಸ ಮಾಡಕ್ ಕಲಿಸ್ರಿ, ಕಸ ಮುಸ್ರಿ ಮಾಡಕ್ ಕಲಿಸ್ರಿ, ಸಾಲಿ ಅಂತೂ ಕಲಿಸ್ರಿ ಸಾಕಷ್ಟು. ಆದ್ರ ಅದ್ರ ಕೂಡ ಒಳ್ಳೆ ನಮ್ಮ ಗ್ರಾಮೀಣ ಮಂತ್ರದ ಎಲ್ಲಾ ಕೆಲಸ ಮಾಡೋ ಸಂಸ್ಕಾರ. ಹೊಲ್ದಾಗ ಹೋಗಿ ಕಸನೂ ತೆಗ್ದಿರ್ಬೇಕು, ಕೊಯ್ಬೇಕಂದ್ರೆ ಕೊಯ್ಬೇಕು, ಚಂಡಿ ಆಡ್ಬೇಕಂದ್ರೆ ಚಂಡಿ ಆಡ್ಬೇಕು, ತೂರ್ಬೇಕಂದ್ರೆ ತೂರ್ಬೇಕು. ಈಗೆಲ್ಲ ಮಷಿನ್ ಬಂದಾವು, ಆದ್ರೆ ನಾವ್ ಏನೇ ಮಾಡಕ್ ಸಾಧ್ಯ ಐತೆ ಅವನ್ನೆಲ್ಲ ಕಲಿಸು. ರೈತರ ಮಕ್ಕಳು ಇದನ್ನ ಮಾಡ್ಲಿಲ್ಲ ಅಂದ್ರೆ ಯಾರು ಮಾಡೋರು? ಎಲ್ಲಾನು ಬರೇ ಮಂದಿ ದಾರಿ ನೋಡ್ಕೊಂಡ್ ಕುಂದ್ರೋದಂದ್ರೆ ಹೆಂಗ ಆಗೋದಿಲ್ಲ. ಅದಕ್ಕೆ ತಾವು ದಯವಿಟ್ಟು ತಮ್ಮ ಮಕ್ಕಳಿಗೆ ಸಣ್ಣವರಿದ್ದಾಗಿಂದ, ಯವ್ವ ನಿನ್ ಒಕ್ಕಲಿಗರ ಮನೆಗೆ ಕೊಡ್ತೀನಿ, ನಿನ್ ಒಕ್ಕಲಿಗರ ಮನೆಗೆ ಕೊಡ್ತೀನಿ, ನಿನ್ ಒಕ್ಕಲಿಗರ ಮನೆಗೆ ಕೊಡ್ತೀನಿ ಅಂತ ಹೇಳ್ಕೊಂತ ಇರ್ಬೇಕು ತಾಯಿ ಆದಾಗ. ಅಂದ್ರೆ ಒಳ್ಳೆ ಸಂಸ್ಕಾರ ಆಗ್ತದೆ. ನಿನ್ನ ಸಾಯ್ಬು ಕೊಡ್ತೀನಿ, ಸಾಯ್ಬು ಕೊಡ್ತೀನಿ, ಕುಡ್ಕು ಕೊಡ್ತೀನಿ, ಕುಡ್ಕು ಕೊಡ್ತೀನಿ, ಅವ್ರು ಕುಡಿತೈತಿ ದಿನ ಮನೆಗೆ ಬಂದು ಹಾಕಿಕೊಂಡು ಬಡಿತೈತಿ. ಆದ್ರೂ ಅಲ್ಲೇ ಕೊಟ್ಟಿನಿ ಅಂತೀರಂದಾಗ ನಿಮ್ಮದಂತಾರ ನಿಮ್ಮದರ ಹೆಂಗಿರ್ಬೇಕಂತ. ದಯವಿಟ್ಟು ನಾ ಎಲ್ಲಿ ಹೋದಲ್ಲಿ ಎಲ್ಲ ಊರಾಗೂ ಹೇಳಕತ್ತೀನಿ, ಒಕ್ಕಲಿಗೆ ನಮ್ಮ ಒಕ್ಕಲಿಗರ ಹುಡುಗರಿಗೆ ಯಾರೂ ಅವಮಾನ ಮಾಡ್ತಕ್ಕಂಥ ಒಕ್ಕಲಿಗರ ಹುಡುಗರು ಎಷ್ಟು ಗುಣವಂತರಾಗಿರ್ಬೇಕು ಅಂತಂದ್ರೆ ಅವ್ರಿಗೆ ಯಾರು ಹಿಂಗೆ ಪಟ್ಟು ಮಾಡಿ ತೋರಿಸಿಲ್ಲ. ಬಹಳ ಸ್ವಾಭಿಮಾನದ ಜೀವನ ಬದುಕುವಂಥವ್ರು ಒಕ್ಕಲಿಗರು ನಮ್ಮವ್ರು. ರೈತರು ಯಾವಾಗಲೂ ಸ್ವಾಭಿಮಾನದ ಬದುಕು ಬದುಕುವಂಥವ್ರು. ಅವ್ರ ಸ್ವಾಭಿಮಾನಕ್ಕೆ ಧಕ್ಕೆ ಬರುವಂತ ಸ್ಥಿತಿ ಸಮಾಜದೊಳಗೆ ನಿರ್ಮಾಣ ಆಗಬಾರ್ದು. ಇಡೀ ಜಗತ್ತಿಗೆ ಅನ್ನ ನೀಡುವಂತ ಈ ಅನ್ನದಾತನಿಗೆ ನಮ್ಮ ಹುಡುಗ ಒಂದು ಹುಡುಗಿ ಕೊಡ್ರಿ ಅಂತ ಕೇಳುವಂತ ಸ್ಥಿತಿ ಅಪಮಾನ, ಇದು ಆಗ್ಬಾರ್ದು. ಅಂಥ ಸಂಸ್ಕಾರ, ಅಂಥ ವಾತಾವರಣ ನಮ್ಮ ಊರೊಳಗೆ ನಾವು ಮಾಡ್ಬೇಕು, ನಮ್ಮ ಮನೆಗಳೊಳಗೆ ನಾವು ಇಟ್ಕೋಬೇಕು. ನಾವು ಇಟ್ಕೋತೀರಿ ಅಂತ ಪ್ರಾರ್ಥಿಸ್ತೀನಿ. ನಮ್ಮ ಪರಮಾನಂದ ಸ್ವಾಮಿಗಳು ಬಹಳ ಬೆನ್ನು ಹತ್ತಿದ್ರು, ನಮ್ಮ ಊರಿಗೆ ಬರ್ಬೇಕ್ರಿ, ನಮ್ಮ ಊರಿಗೆ ಬರ್ಬೇಕ್ರಿ, ನಮ್ಮ ಊರಿಗೆ ಬರ್ಬೇಕ್ರಿ, ಬರೋಣಪ್ಪ ಬರೋಣಪ್ಪ ಅಂದ್ರೆ, ಏ ನಮ್ಮ ಊರ್ ಮಂದಿ ಬರ್ತಾರ್ರಿ ನಿಮ್ಗೆ ಆಮಂತ್ರಣ ಕೊಡಕ, ಮತ್ ನೀ ಕೊಟ್ಟೆ ಅಲ್ಲ, ಊರವ್ರ ಎದಕ್ ಬೇಕು? ಇಲ್ರಿ, ಅವ್ರಿಗೆ ಒಂದ್ ಜರ ಈಗ ಬರೋ ಇಚ್ಛೆ ಐತ್ರಿ, ಅವರು ಬರ್ತಾರ್ರಿ ಅಂದ್ರು. ಅವ ಆಳೆಲ್ಲ ಒಂದ್ ಜರ ಕಿರ್ಕುಳದಾನ, ಆದ್ರ ದೊಡ್ಡ ದೊಡ್ಡ ಮಂದಿನ ಆಟ ಮಾಡ್ತಾನ. ಹಿಂಗ್ ಕೈ ಮುಗ್ದ, ನಂದು ಪ್ರಾರ್ಥನೆ ಐತ್ರಪ್ಪ, ಕುಸ್ತಿ ಹಿಡಿದು ಬಾಳ ಮಂದಿ ಒಗಿತಾರ, ಇವ ಕುಸ್ತಿ ಹಿಡ್ಲಾರ್ದ ಕೈ ಮುಗದ ಎಲ್ಲಾರನು ಅಡ್ಡ ಮಾಡಿರ್ತಾನೆ. ದೇವ್ರ ಅದೊಂದು ನಮ್ಮ ಆಗಳ ಆತ್ಮರಾಮ್ ಹೇಳ್ದಂಗ ಮುಗಿದ ಕೈ ಬಾಗಿದ ತಲೆ. ಇಂಥ ಗುಣಿ ಸನ್ಯಾಸಿ ಸಿಗೋದು ಬಹಳ ಕಷ್ಟ. ಅದು ಅಜ್ಜವ್ರ ಕೃಪಾ. ಅದಕ್ಕ ನಮ್ಮನ್ನು ಸಹಿತ ಬರಾಕ ಅವ ಬಾಧ್ಯಗೊಳಿಸ್ತಾನ. ನಮಗೆ ಬರಾಕ ಸರಿ ಏನೈತೆ ಹೇಳ್ರಲ್ಲ, ಈಗ 6-7 ತಾಸು ಬರ್ಬೇಕು, 6-7 ತಾಸು ಹೋಗ್ಬೇಕು, ಇಲ್ಲೊಂದು ಅರ್ಧ ತಾಸು ಇರೋದು ನಿಮ್ ಕೂಡ ಎಲ್ಲ ಕಷ್ಟದ ಕೆಲಸ ಅದಾವ ನಮ್ಗೆ. ಆಯ್ತು, ಕರ್ಸಿದ ನಿಮ್ದು ಎಲ್ಲರಿಗೂ ದರ್ಶನ ಮಾಡಿಸ್ದ. ನನಗ ಹಳ್ಳಿ ಮಂದಿ ದರ್ಶನ ಆದ್ರೆ ಸಾಕ್ಷಾತ್ ದೇವ್ರ ದರ್ಶನ ಆದಂಗ ಆಕೈತಿ. ಇಷ್ಟು ಪ್ರಸನ್ನ ಯಾರು ಇರಂಗಿಲ್ರಿ. ಅವ್ ಶೇರ್ ನಾನು ನೋಡ್ತೀನಲ್ಲ, ಯಾವಾಗ್ಲೂ ಅವ್ರ ಎಣ್ಣೆ ಕುಡ್ದವ್ರಂಗನ ಮಾರಿ ಮಾಡ್ಕೊಂಡು ಕೂತಿರ್ತಾರ. ತಿಳಿತ್ರಿ ನಿಮ್ಗೆ? ಅವ್ರ ಎಣ್ಣೆ ಕುಡ್ದವ್ರ ಮಾರಿ ಆಗಿರ್ತೈತಲ್ಲ, ಹಂಗ ಮಾರಿ ಮಾಡ್ಕೊಂಡು ಕೂತಿರ್ತಾರ. ನಮ್ಮ ಹಳ್ಳಿ ಮಂದಿ ಐತಿ, ತೆಕ್ ಹೆಚ್ಚಾದ್ರೇನು ತೆಕ್ ಕಡಿಮೆ ಆದ್ರೆ ಇದನ್ನೆಲ್ಲ ನಿಮ್ದೆಲ್ಲರದು ದರ್ಶನ ಮಾಡಿಸ. ಆದ್ರಿಂದ ಗುರುಗಳಿಗೆ ಹೇಳ್ತೀನಿ.
ಕುಂಡ್ರತ ಕಾಣಿಸ್ತ
ಅದ್ರಾಗ ನಮ್ಮ ಗೌಡ ಬಂದ ನೆನೆ, ಇವ ಗೌಡ ಒಂದ್ ಜರ ಅಪರೂಪದ ಮನುಷ್ಯ. ಇವ ನಮ್ಗೆ ಹೆಂಗ್ ನಾವ್ ಅಲ್ಲ ಖರೆ ಅಂದ್ರೆ. ಆದ್ರ ಆ ಗೌಡಗ ರೈತರ ಬಗ್ಗೆ ಇವರೇ ದೇವರು. ಆಮ್ಯಾಗ ಇವ್ರಿಗೆಲ್ಲರಿಗೂ ನಾ ಹೆಂಗ್ ನೀರ್ ತಂದು ಕೊಡ್ಲಿ, ಹ್ಯಾಂಗ ಎಲ್ಲ ರೈತರನ್ನು ಮ್ಯಾಗೆತ್ಲಿ ಅಂತ ಹಗಲು ರಾತ್ರಿ ಕಾಳಜಿ ಮಾಡುವಂತ ಹಳೆ ಮನುಷ್ಯ ಅಂದ್ರೆ ಈಗ ಗೌಡ. ರೈತರ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡ್ಬೇಕು, ರೈತರ ಮಕ್ಕಳ ಮ್ಯಾಲೆ ಬರ್ಬೇಕು, ರೈತರು ಹೊಲಕ್ಕೆ ನೀರು ಕೊಡ್ಬೇಕು. ಈ ಮನುಷ್ಯ ನಮ್ಮಲ್ಲಿ ಮಹಾರಾಷ್ಟ್ರದಾಗ ಧುಳೆಕ್ ಹೋಗಿ ಅಲ್ಲಿ ಒಂದು ಯೋಜನಾ ನೋಡ್ಕೊಂಡು ಬಂದ. ಅಲ್ಲಿ ಅವ್ರನ್ನ ಕರ್ಕೊಂಡು ಬಂದು ತನ್ನ ಮತಕ್ಷೇತ್ರದೊಳಗೆ ಎಷ್ಟು ಹಳ್ಳಗಳದಾವ, ಹೊಳೆಗಳದಾವ ಎಲ್ಲ ಸರ್ವೆ ಮಾಡಿಸಿಲ್ರಿ ನೋಡ್ರಿ. ಸರ್ವೆ ಮಾಡಿಸ್ತಾರೆ. ಮಾಡಿ ಅವನ್ನ ತೆಗೆದು ಮಳಿ ನೀರು ಒಂದ್ ಹನಿನೂ ಮುಂದೆ ಸರಿದು ಹೋಗಿರ್ಬಾರ್ದು, ನಮ್ಮ ರೈತರಿಗೆ ಅದು ಆಗ್ಬೇಕು ಅಂತ ಕನಸು ಕಂಡು ಕೆಲಸ ಮಾಡೋ ಮನುಷ್ಯ. ರಾಜಕಾರಣ ಜಾಗದಾಗಿರ್ತೈತೆ, ಅದಕ್ಕೆ ನಮ್ಗೇನೋ ಸಂಬಂಧ ಇಲ್ಲ. ನಮಗ್ ಸಂಬಂಧ ಇರೋದು ಈ ಮನುಷ್ಯನ ಮಾನವೀಯತೆ ಇರಬೇಕು. ರೈತರಿಗಾಗಿ ಕಾಳಜಿ ಮಾಡುವ ಖರೆ ಖರೆನ ಕಾಳಜಿ ಮಾಡಿ. ಇನ್ನ ಕೆಲವು ಮಂದಿ ನಕಲಿ ಕಾಳಜಿ ಮಾಡ್ತಿರ್ತಾರೆ, ಅದೊಂದು ಗ್ಯಾಂಗ್ ಇರ್ತೈತೆ, ಅದು ಬೇರೆನೇ ಐತಿ. ಅಂದ್ರ ನಮ್ಮಲ್ಲಿ ಮಹಾಭಾರತದೊಳಗೆ ಒಂದು ಮಾತು ಬರ್ತೈತೆ. ವಿದುರ ತನ್ನ ಶಿಷ್ಯರಿಗೆ, ಪಾಂಡವರಿಗೆ ಒಂದು ಮಾತು ಹೇಳ್ತಾನೆ, ನೋಡ್ರಪ್ಪ, ಜನಹಿತ ಕಾರ್ಯಗಳನ್ನ ಮಾಡ್ತಾ ಬರ್ರಿ, ಜನಪ್ರಿಯ ಕಾರ್ಯಗಳನ್ನ ಮಾಡಕ್ ಹೋಗ್ಬೇಡ್ರಿ. ಮಹಾತ್ಮ ವಿದುರ ಹೇಳಿದ್ದು, ಜನಹಿತದ ಕೆಲಸವನ್ನ ಮಾಡಿ, ಜನಪ್ರಿಯ ಕೆಲಸಗಳನ್ನ ಮಾಡಬೇಡ. ಜನಪ್ರಿಯ ಕೆಲಸ ಅಂದ್ರೆ ಏನಪ್ಪಾ? ಟ್ಯಾಂಕರ್ ಕಳಿಸ್ಕೊಡೋದು ಜನಪ್ರಿಯ ಕೆಲಸ. ಜನಹಿತದ ಕೆಲಸ ಅಂದ್ರೆ ಏನು? ನಿಮ್ಮ ಊರಿಗೆ ಶಾಶ್ವತವಾಗಿ ನೀರು ಸಿಗುವಂತೆ ವ್ಯವಸ್ಥೆಯನ್ನು ಮಾಡ್ತೀವಿ, ಒಮ್ಮೆ ಮಾಡಿಬೋದು, ಅದು ಜನಹಿತದ ಕೆಲಸ. ಅಂಥ ಕೆಲಸ ಮಾಡೋರ ಪೈಕಿ ನಮ್ಮ ಬಿ.ಆರ್. ಪಾಟೀಲ್ ಒಬ್ಬ. ಕರ್ನಾಟಕ ಹಳೆ ಮನುಷ್ಯ ಅದಾನ, ವಿಧಾನಸಭೆ ಒಳಗು ವಿಭಾಗದಾಗೂ ಹಳೆ ಮನುಷ್ಯ ಅದಾನ. ಯಾವುದಕ್ಕೂ ಯಾರ ಜೊತೆ ಕಾಂಪ್ರಮೈಸ್ ಮಾಡ್ಕೊಳ್ಳೋ ಮನುಷ್ಯ ನಮ್ಮ ಪೈಕಿ ಅಲ್ಲ ಅಲ್ಲ ಅವ. ಇವ ಕೆಟ್ಟ ಧರ್ಮ ವಿರೋಧಿ ಮನುಷ್ಯ ಅದಾನ. ನಿಮ್ಗೆ ಹೇಳ್ಬೇಕಂತ ಸ್ವಾಮಿಗಳು ದೇವರು ದಿಂಡ್ರು ಅಂತಂದ್ರೆ ಎಲ್ಲಿ ಸ್ವಾಮಿಗಳು ಹೋಗ್ಬಿಡು, ಮತ್ ನನ್ನಂತ ಮಾಡ್ರೆ ಬೆಟ್ಟಕ್ಕಲ್ಲ ಯಾವ ಅವಂದೇನು, ಎಲ್ಲಿ ಮಾನವೀಯತೆ ಐತೆ ಅಲ್ಲೇ ದೇವರು, ಎಲ್ಲಿ ಮಾನವೀಯತೆ ಐತೆ ಅಲ್ಲೇ ದೇವರು. ಅದಕ್ಕ ಅವನು ಭೇಟಿ ಮಾಡಿಸಿದಪ್ಪ ನೀವು ದೇವರ ಗೌಡ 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 ಭೇಟಿಯಾಗಿ ಭಾಳ ದಿವಸ ಆಗೈತೆ. ಆದ್ರಿಂದ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳಿ ಗುರುಗಳ ಅಪ್ಪಣೆ ತಗೊಂಡು ಧನ್ಯವಾದ ಅಂತೇಳಿ.